ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಚಲನೆ ಹೆಚ್ಚಾಗಿದೆ ಅಂತ ಅನ್ಸಿದ್ರೆ, ಸೊ ಡೆಫಿನೆಟ್ ಆಗಿ you can use SKYBLUE ಚಲನೆನ ಕಡಿಮೆ ಮಾಡೋದಕ್ಕೆ. ಸೊ ಚಲನೆ ಜಾಸ್ತಿ ಆದಾಗ ಡೆಫಿನೆಟ್ ಆಗಿ ತುಂಬಾ ಕೋಪ ಬರೋದು, ಮೈಂಡ್ ರನ್ ಆಗ್ತಿರುತ್ತೆ, ಅವಾಗ ನೀವು SKYBLUE ಹಚ್ಚಿದ್ರೆ ಆಯ್ತು. ಅದೇ ತರ ನಿಮ್ಮಲ್ಲಿ ಯಾರಿಗಾದ್ರೂ ತುಂಬಾ ಪೇನ್, ದೇಹದ ಯಾವುದೇ ಭಾಗದಲ್ಲಿ ಪೇನ್ ಇದ್ರೂನು ನೀವು ಅಲ್ಲಿ SKYBLUE ಆಗ್ಬೋದು. ಎಲ್ಲಿ ನನಗೆ ನಿನ್ನೆ ಇಲ್ಲಿ ಕಡ್ಜ ಕಡಿತು, ವಿದಿನ್ ಫ್ಯೂ ಮಿನಿಟ್ಸ್ ಜಸ್ಟ್ ಅದ್ರ ಸುತ್ತ SKYBLUE ಆಗದೆ ಪೇನ್ ಕಮ್ಮಿ ಆಯ್ತು. ಕೆಲವರಿಗೆ ನೆಕ್ ಪೇನ್ ಇರುತ್ತೆ, ನೆಕ್ ರಿಫ್ಲೆಕ್ಸಿಗೆ SKYBLUE ಹಾಕಿದ್ರೆ ಇಮಿಡಿಯೇಟ್ ಆಗಿ ಕಡಿಮೆ ಆಗುತ್ತೆ. ಇನ್ನು ಕೆಲವರಿಗೆ ಸೊಂಟ ನೋವಿರುತ್ತೆ, ಇಲ್ಲಿ ಹಾಕಿದ ತಕ್ಷಣ ಪೇನ್ ಕಮ್ಮಿ ಆಗುತ್ತೆ, ಸೊಂಟದ ರಿಫ್ಲೆಕ್ಸ್. ಮಂಡಿ ನೋವಿರುತ್ತೆ, ಇವೆರಡು ಜಾಯಿಂಟ್ ಮಂಡಿ ರಿಫ್ಲೆಕ್ಸ್, ಇವೆರಡು ಜಾಯಿಂಟ್ಗೆ SKYBLUE ಹಾಕಿದ್ರೆ ಮಂಡಿ ನೋವು ಕಮ್ಮಿ ಆಗುತ್ತೆ. ನೀವು ಯಾವ ಭಾಗದಲ್ಲಿ ತುಂಬಾ ಪೇನ್ ಇರುತ್ತೋ ಆ ಭಾಗದಲ್ಲಿ ನೀವು just apply SKYBLUE colour ಆ ರಿಫ್ಲೆಕ್ಸ್ ಅಲ್ಲಿ. ಈಗ ಕಣ್ಣು ನೋವಿದೆ, SKYBLUE ಹಾಕಿ. ತಲೆ ನೋವಿದೆ, SKYBLUE ಹಾಕಿ. ಸೊ ಎಲ್ಲಿ ನೋವಿರುತ್ತೋ ಅಲ್ಲಿ ನೀವು SKYBLUE use ಮಾಡೋದ್ರಿಂದ ವಾಯುನ ಕಡಿಮೆ ಮಾಡ್ಬೋದು.